ನಾನು ಅವ್ರ ಜೊತೆ ಸತತವಾಗಿ 27 ವರ್ಷಗಳ ಜೊತೆ ಇದ್ದಂಥ ವ್ಯಕ್ತಿ. ಅಭಿಮಾನಿಯಾಗಿ ತುಂಬ ವರ್ಷ ಇದ್ದೆ, ನಾವು ಅವ್ರ ಜೊತೆ ಒಡನಾಟದಲ್ಲಿ 27 ವರ್ಷ ಇದ್ದಂಥ ವ್ಯಕ್ತಿ ನಮ್ಮ ಶ್ರೀಧರ್ ಮಾತಾಡ್ತಾರೆ.
ಎಲ್ಲ ಮಾಧ್ಯಮದ ಮಿತ್ರರಿಗೆ ನನ್ನ ಅನಂತ ನಮಸ್ಕಾರ. ಒಬ್ಬೊಬ್ಬರು ಇವತ್ತು ಒಂದೊಂದು ರೀತಿಯಲ್ಲಿ ಕಣ್ಣಲ್ಲಿ ನೀರು ಹಾಕ್ತಾ ಇದ್ದಾರೆ, ಒಂದೊಂದು ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಆದರೆ ಅಭಿಮಾನಿಗಳಲ್ಲಿ ಒಗ್ಗಟ್ಟಿಲ್ಲ ಅಂತಾರೆ. ಅಭಿಮಾನಿಗಳಲ್ಲಿ ಒಗ್ಗಟ್ಟಿದೆ. ಮೂರು ಬಾಗಿಲಲ್ಲ, ಒಂದೇ ಬಾಗಿಲು. ವಿಷ್ಣುಜಿ ಅವರು ತೋರಿಸಿದ್ದು ನಮಗೆ ಒಂದೇ ಬಾಗಿಲು. ಮೂರು ಬಾಗಿಲು ಆಗಲಿಕ್ಕೆ ಯಾವತ್ತೂ ಚಾನ್ಸ್ ಇರೋದಿಲ್ಲ. ಅದನ್ನು ನಾವುಗಳು ಮಾಡ್ಕೊಂಡಿದ್ದೀವಿ ಅಷ್ಟೇ. ನಾವುಗಳು ಮಾಡ್ಕೊಂಡಂಥದ್ದು ಮೂರು ಬಾಗಿಲು. ಆ ಮೂರು ಬಾಗಿಲು ಇನ್ನು ಕೆಲವೇ ದಿನಗಳಲ್ಲಿ ಒಂದಾಗ್ತದೆ. ಅದನ್ನು ನಾವು ಒಂದು ಮಾಡಲಿಕ್ಕೋಸ್ಕರ ಬಹಳ ಪ್ರಯತ್ನ ಪಡ್ತಾ ಇದ್ದೇನೆ ನಾನು. ದಿನನಿತ್ಯವಾಗಲೂ ಕೂಡ ಎಲ್ಲ ಅಭಿಮಾನಿಗಳು ಕೇಳ್ಕೊತಾ ಇದ್ದೀನಿ, ಬನ್ನಿ ಎಲ್ಲರೂ ಒಗ್ಗಟ್ಟಿಂದ ಹೋಗೋಣ, ಒಗ್ಗಟ್ಟಿನಿಂದ ಕೆಲಸವನ್ನು ಮಾಡೋಣ ಅಂತ ನಾನು ದಿನಾಗಲೂ ಮನವಿ ಮಾಡ್ಕೊಡ್ತಾ ಇದ್ದೀನಿ. ಈ ಹೋರಾಟಗಳ ಬಗ್ಗೆ ನಾನು ಹೇಳ್ತೀನಿ. ಈ ಅಭಿಮಾನಿ ಸ್ಟುಡಿಯೋ ಬಂಧುಗಳು ಯಾವಾಗ ಸ್ಟಾರ್ಟ್ ಆಯಿತು, ಮೈಸೂರಿಗೆ ಸ್ಥಳಾಂತರ ಅನ್ನುವ ಒಂದು ಮಾತು ಯಾವಾಗ ಬಂತೋ ಅವತ್ತಿನಿಂದ ನಾನಾಗಿರ್ಬೋದು, ರಾಜುಗೌಡರಾಗಿರ್ಬೋದು, ಕೆ ಮಂಜು ಅವರಾಗಿರ್ಬೋದು, ನಮ್ಮ ಲಾಯರ್ ಸರ್ ಆಗಿರ್ಬೋದು, ಹಾಗೂ ನಮ್ಮ ಸಂಘಟನೆಯವರಾಗಿರ್ಬೋದು, ನಮ್ಮ ವಿಷ್ಣು ಪುಣ್ಯಭೂಮಿ ಟ್ರಸ್ಟಿನ ವತಿಯಿಂದ ನಿರಂತರವಾದ ಒಂದು ಕಾನೂನಿನ ಹೋರಾಟವನ್ನು ಮಾಡ್ಕೊಂಡು ಬಂದ್ವಿ. ಕಾನೂನಿನ ಹೋರಾಟವೂ ಅಲ್ಲದೆ ಉಪವಾಸ ಸತ್ಯಾಗ್ರಹವನ್ನು ಮಾಡಿದ್ವಿ. ಕೆಲವೊಂದು ಎಲ್ಲ ಜಿಲ್ಲೆಗಳಿಗೂ ಹೋರಾಟವನ್ನು ಮಾಡಿದ್ವಿ, ಹೋಗಿ ಮಠಗಳ ಮಾನ್ಯಗಳಿಗೆ ಹೋಗಿ ಹೋರಾಟವನ್ನು ಮಾಡಿದ್ವಿ, ಸ್ವಾಮೀಜಿಗಳ ಆಶೀರ್ವಾದವನ್ನು ಪಡೆದ್ವಿ, ಸ್ವಾಮೀಜಿಗಳನ್ನು ಸಪೋರ್ಟ್ ತಗೊಂಡ್ವಿ. ಸ್ವಾಮೀಜಿಗಳು ಎಲ್ಲರೂ ಅಂತ ಹೇಳ್ತಾ ಇದ್ರು, ಆ ಪುಣ್ಯದ ಮಾಡಿರ್ತ ಅಂತ್ಯ ಸಂಸ್ಕಾರವನ್ನು ಮಾಡಿರ್ತದಲ್ಲ ಆ ಜಾಗದಲ್ಲೇ ಆಗಬೇಕು, ನಿಮಗೆ ನಾವು ಸಂಪೂರ್ಣವಾದಂಥ ಬೆಂಬಲವನ್ನು ಕೊಡ್ತೀನಿ ಅಂತ ಕೂಡ ಹೇಳಿದ್ರು ನಮಗೆ. ಕರ್ನಾಟಕದಾದ್ಯಂತ ಎಲ್ಲರೂ ಹೇಳಿದ್ದಾರೆ ನಮಗೆ. ಆದರೆ ಸರ್ಕಾರ ನಮಗೆ ಮೋಸ ಮಾಡ್ಬಿಡ್ತು. ಪ್ರತಿಯೊಂದು ವಿಧದಲ್ಲಿಯೂ ಸಹ ವಿಷ್ಣುಜಿಯವರನ್ನ ಯಾವುದೇ ರೀತಿಯಲ್ಲಿ ಒಂದು ಮೇಲೆ ಬೆಳಲಿಕ್ಕೆ ಬಿಡಲಿಲ್ಲ, ಎಲ್ಲ ರೀತಿಯಲ್ಲೂ ಬಿಡಲಿಲ್ಲ. ಸರ್ಕಾರ ಕೂಡ ತುಳಿತಾ ಇದೆ. ಹಾಗೆ ಮೈಸೂರು ಸ್ಥಳಾಂತರ ಅಂತ ಓಕೆ, ಮೈಸೂರಿನ ಸ್ಥಳಾಂತರ ಮಾಡಿಕೊಳ್ಳಿ, ನಮಗೇನು ಅಭ್ಯಂತರ ಇಲ್ಲ. ಮೈಸೂರಿನಲ್ಲಿ ಆಯಿತು, ಭಾಳ ವಿಜೃಂಭಣೆಯಿಂದ ಮಾಡಿದ್ರು, ಓಕೆ. ಅದಕ್ಕೆ ಹೋರಾಟವನ್ನು ಮಾಡಿದ್ರು ರಾಜುಗೌಡರು, ಅಲ್ಲೂ ಕೂಡ ಆಗಲಿಲ್ಲ. ಸ್ವತಃ ರೈತರು, ಇದಕ್ಕೆ ನಾನು ಹೋಗಿದ್ದೆ ಅಲ್ಲಿಗೆ, ರೈತರ ಮನೆಗಳಿಗೆ ಹೋಗಿ ಅವ್ರ ಕಾಲಿಡಿದು ನಾನು ಕೇಳ್ಕೊಂಡಿದ್ದೀವಿ ನಾವು, ಯಾವ ಕಾರಣಕ್ಕೂ ಇದು ಮಾಡಬೇಡಿ ಅನ್ನೋದಕ್ಕೂ ನಾನು ಕೂಡ ಹೋಗಿ ಮಾಡಿದ್ವಿ. ಅಲ್ಲಿ ಉಪವಾಸ ಸತ್ಯಾಗ್ರಹ ಕೂಡ ರಾಜುಗೌಡರು ಅಲ್ಲಿ ನಂತರ ದಿನಗಳಲ್ಲಿ ಅದನ್ನು DC meet ಮಾಡ್ತಾರೆ, ಅಲ್ಲಿ ಇದಾಯಿತು. ಇವತ್ತು ಸರ್ಕಾರಿಯ ಇದಕ್ಕೆ ಸಂಬಂಧಪಟ್ಟಂತ ಇಲಾಖೆಗಳು ಯಾವ್ದಾವ್ದು ಇದೆ ಅದು ರಾಜುಗೌಡರು ದಿನ ಬೆಳಗಾದ್ರೆ ಅಲ್ಲಿ ಇರ್ತಾರೆ. ಎಲ್ಲ ಇಲಾಖೆಗಳಲ್ಲಿಯೂ ಸಹ ದಾಖಲಾತಿಗಳಿದೆ. ಅದನ್ನು ಅಭಿಮಾನಿಗಳು ಅರ್ಥ ಮಾಡ್ಕೋಬೇಕು, ಅಭಿಮಾನಿಗಳು ಸಪೋರ್ಟ್ ಮಾಡ್ಬೇಕು ನಮ್ಮ ಜೊತೆ ನಿಂತು. ಯಾಕೆ ಮಾಡ್ತಾ ಇಲ್ಲ ನೀವು? ನಿಮ್ಮದೇ ಆದಂಥ ಒಂದು ಸಂಘ ಸಂಸ್ಥೆಗಳಿದೆ, ಅದು ಮಾಡ್ಕೊಳ್ಳಿ, ಅಲ್ಲಿ ಮಾಡಿ ಬೇಡ ಅಂತ ಹೇಳಿದಿಲ್ಲ. ಈ ಒಂದು ವಿಷ್ಣುಜಿಯವರ ಒಂದು ಸ್ಮಾರಕ ಅಂತ ಬಂದಾಗ ಎಲ್ಲರೂ ಒಗ್ಗಟ್ಟಿನಿಂದ ಹೋರಾಡುವ ಒಂದು ಕೆಲಸವನ್ನು ನಾವು ಮಾಡೋಣ. ಯಾಕೆ ನೀವು ಬರ್ತಾ ಇಲ್ಲ? ಬನ್ನಿ, ಎಲ್ಲರೂ ಒಗ್ಗಟ್ಟಿನಿಂದ ಮಾಡೋಣ. ನಂದು ಬೇರೆ ನಿಂದು ಬೇರೆ ಅಂತ ಮಾಡ್ಕೊಂಡು ಹೋಗೋದು ಬೇಡ. ಯಾಕೆಂದ್ರೆ ಸಂಪೂರ್ಣವಾದ ಒಂದು ದಾಖಲಾತಿಗಳನ್ನು ಇವತ್ತು ರಾಜಗೌಡರು ಇಟ್ಕೊಂಡಿದ್ದಾರೆ. ನಿರಂತರವಾಗಿ ನಾವು ಕಾನೂನು ಪ್ರಕಾರ ಏನ್ ಮಾಡಬೇಕು ಅದನ್ನು ಮಾಡ್ತಾನೆ ಇದ್ವಿ, ಹೋರಾಟವನ್ನು ಮಾಡ್ತಾನೆ ಇದ್ವಿ, ಮುಂದಿನ ದಿನಗಳು ಕೂಡ ಮಾಡ್ತೀವಿ. DC ಅವ್ರು ಬಂದು ಸರ್ವೆ ಮಾಡ್ತಾರೆ.
ನಮ್ಮ ಮಂಜಣ್ಣ ಕೂಡ ಇದ್ರು, DC ಅವರ ಆವಾಸಕ್ಕೆ ಬಂದಿದ್ರು. ಮಾರನೇ ದಿವಸ ಹೋದ್ವಿ, ಅಲ್ಲೂ ಕೂಡ ಮಂಜಣ್ಣ ಕೂಡ ನಿಂತ್ಕೊಂಡು ಸ್ವತಃ DC ಅವರು ಶಂಕರ್ ಅವರೇ ಬಂದು ಸರ್ವೆ ಮಾಡಿ 10 ಗುಂಟೆ ಜಾಗವನ್ನು ಇದು ಮಾಡ್ತಾರೆ. ಅವ್ರು ಹೇಳಿ ಅಷ್ಟು ಕೊಡ್ಲಿಕ್ಕೆ ಆಗಲ್ಲ ಅಂತ ಅಭಿಮಾನ್ ಸ್ಟುಡಿಯೋದ ಕಾರ್ತಿಕ್ ಅವ್ರು ಹೇಳ್ತಾರೆ, ಇಲ್ಲ ಇಷ್ಟು ಬೇಕು ನಮಗೆ ಅಂತ DC ಅವ್ರು ಕೇಳ್ತಾರೆ. ಕೇಳ್ಬಿಟ್ಟು ಒಂದು ಸರ್ವೆ ಮಾಡಿಬಿಟ್ಟು ಅವರೇ ಪತ್ರವನ್ನು ಬರೆದು ಕೊಡ್ತಾರೆ DC ಆಫೀಸ್ನಲ್ಲಿ. ಮಂಜಣ್ಣ ಕೂಡ ಜೊತೆಗೆ ಇದ್ರು ನಮ್ಮ ಜೊತೆಗೆ. ನಂತರ ದಿನಗಳು ಮಂಜಣ್ಣ ಪಾಪ ಅವರು ಕೆಲಸಗಳ ನಂತರ ದೂರ ಆದರು. ಅನಂತರ ಈಗ ಮೊನ್ನೆ ಅಭಿಮಾನ್ ಸ್ಟುಡಿಯೋದಲ್ಲಿ ಇರ್ತಕ್ಕಂಥ ಅವರ ಸಮಾಧಿ ಏನಿದೆ ಅದನ್ನು ಧ್ವಂಸ ಮಾಡ್ತಾರೆ. ರಾತ್ರೋರಾತ್ರಿ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಧ್ವಂಸ ಮಾಡ್ತಾರೆ. ಯಾಕೆಂದ್ರೆ ಹಬ್ಬದ ದಿವಸ ಯಾರು ಬರಲ್ವಲ್ಲ ಜನಗಳು, ಆ ಒಂದು ಉದ್ದೇಶಕ್ಕೋಸ್ಕರ ಇರ್ಬೋದು, ಅದನ್ನು ಧ್ವಂಸ ಮಾಡ್ತಾರೆ. ಆ ಧ್ವಂಸ ಮಾಡಿದ್ದು ಪ್ರತಿಯೊಬ್ಬರಿಗೂ ಅದು ಕಣ್ಣಲ್ಲಿ ನೀರು ಹಾಕುವಂಥ ಒಂದು ಕೆಲಸವನ್ನು ಮಾಡುತ್ತೆ. ನಾನು ತಕ್ಷಣ ಗೊತ್ತಾಯ್ತು, ಗೊತ್ತಾಕ್ಷಣ ಹೋದೆ, ಅಲ್ಲಿ ನೋಡ್ತೀನಿ ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ. ಅವತ್ತು ಲಕ್ಷಾನುಗಟ್ಟಲೆ ಜನ ಇರಬೇಕಾದ್ರೆ ಅಂತ್ಯ ಸಂಸ್ಕಾರವನ್ನು ಮಾಡುವಂತಹ ನನಗೆ ಒಂದು ಆ ಪುಣ್ಯ ಒಂದು ಸಿಕ್ಕಿದ್ದೆ ನನಗೆ, ನನ್ನ ಅದೃಷ್ಟ, ನನಗೆ ಯಾವ ಪುಣ್ಯ ನನಗೆ ಗೊತ್ತಿಲ್ಲ. ಅವರ ತಾಯಿಯವರ ಒಂದು ಆಶೀರ್ವಾದ ಇರ್ಬೋದು, ಅವರ ಅಣ್ಣ ತಮ್ಮಂದಿರ ಒಂದು ಆಶೀರ್ವಾದ ಇರ್ಬೋದು, ಆ ಆಶೀರ್ವಾದದಿಂದ ನನಗೆ ಒಂದೊಂದು ಸಿಕ್ತು. ಅವರ ತಂದೆಯ ಸ್ಥಾನವನ್ನು ಕೊಟ್ಬಿಟ್ಟು ಹೋಗ್ತಾರೆ ನನಗೆ. ಅದಕ್ಕೆ ನಾನು ಚಿರಋಣಿಯಾಗಿದ್ದೇನೆ. ಯಾವುದೇ ಕಾರಣಕ್ಕೂ ಸಹ ಆ ಅಂತ್ಯ ಸಂಸ್ಕಾರವಾದಂಥ ಜಾಗವನ್ನು ನಾವು ಬಿಟ್ಕೊಡೋದಿಲ್ಲ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಮಂಜಣ್ಣವರು ಇವತ್ತು ಸಿನಿಮಾ ಎಲ್ಲ ವಿಧ ಭಾಗಗಳಲ್ಲಿಯೂ ಸಹ ಅವರು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಮಂಜಣ್ಣವರು. ಅವ್ರ ಮುಂದಿನ ದಿನಗಳಲ್ಲಿ ಎಲ್ಲವೂ ಮಾಡಲಿ, ನಾವು ಸಹ ಬಹಳ ಸಂತೋಷದಿಂದ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡೋದಿಲ್ಲ, ಆ ಜಾಗದಲ್ಲಿ ಆಗಬೇಕು. ಆ ಅಂತ್ಯ ಸಂಸ್ಕಾರದ ಜಾಗ ಏನಿದೆ ಅದೊಂದು ದೊಡ್ಡ ಶಕ್ತಿ ಸ್ಥಳ, ಅದು ಆ ಶಕ್ತಿ ಸ್ಥಳದಲ್ಲಿ ಆಗಬೇಕು. ಇವಾಗ ಮೈಸೂರಲ್ಲಿ ಮಾಡಿದ್ದಾರೆ. ಮೈಸೂರು ನಾನು ಎಷ್ಟೋ ಜನ ಕೇಳಿದ್ರು, ಮೈಸೂರು ಬನ್ನಿ ಅಣ್ಣ, ಹೋಗೋಣ ಹೋಗೋಣ, ಇದು ಆಗ್ತಾ ಇದೆ ಇವತ್ತು ಅಂತ ಹೇಳಿದ್ರು. ನಾನು ಒಂದು ಮಾತು ಹೇಳಿದೆ, ಇಲ್ಲ ಆಗೋವ್ರಿಗೆ ನಾನು ಅಲ್ಲಿ ಬರೋದಿಲ್ಲ ಅಂತ ಹೇಳಿದೆ. ಇಲ್ಲಿ ಯಾವತ್ತಾಗುತ್ತೋ ಅವತ್ತಿನ ದಿವಸ ನಾನು ಅಲ್ಲಿ ಹೋಗ್ತೀನಿ, ರಾತ್ರಿ ಆದರೂ ಪರವಾಗಿಲ್ಲ, ಅವತ್ತಿನ ದಿವಸ ಹೋಗೇ ಹೋಗ್ತೀನಿ ನಾನು. ಇಲ್ಲಾಗಲಿ ಫಸ್ಟು ಈ ಜಾಗದಲ್ಲಿ ಏನಿದೆ, ಇದೊಂದು ದೊಡ್ಡ ಶಕ್ತಿ ಸ್ಥಳ. ಯಾಕೆಂದರೆ ಭಾಳಷ್ಟು ಅಭಿಮಾನಿಗಳಿಗೆ ಅಲ್ಲಿ ಒಳ್ಳೆಯದಾಗಿದೆ, ತುಂಬ ಜನರಿಗೆ ಒಳ್ಳೆಯದಾಗಿದೆ. ಏನೇನು ಕೇಳ್ಕೊತಾರೆ ಅದಾಗಿದೆ ಅಭಿಮಾನಿಗಳಿಗೆ. ನಂತರ ಭಾಳಷ್ಟು ಜನ ಹೇಳ್ಕೊಂಡ್ರು. ಮೊನ್ನೆ ಬಂದಿದ್ದರು ಬೆಳಗಾವಿನಿಂದ ಒಂದು 4 ಜನ ಮಹಿಳೆಯರು ಬಂದಿದ್ರು. ಅವ್ರು ಹೇಳ್ತಾರೆ, ಅಣ್ಣ ನಾವಿದ್ದೀವಿ ನಿಮ್ಮ ಜೊತೆಗೆ, ಈ ಜಾಗನ ಮಾತ್ರ ಬಿಟ್ಕೊಡ್ಬೇಡಿ, ಹೋರಾಟ ಮಾಡಿ ನೀವು, ನಿಮಗೇನು ಬೇಕು ಸಹಾಯ ನಾವು ಮಾಡ್ತೀವಿ, ನಿಮ್ಗೆ ಹಣ ಬೇಕಾ ನಾವು ಕೊಡ್ತೀವಿ ಎಂದು ಕಣ್ಣಲ್ಲಿ ನೀರು ಹಾಕೊಂಡು ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಬಿಡಬೇಡಿ, ಎಲ್ಲೂ ಹೋರಾಟ ಮಾಡಬೇಕು, ನಮ್ಮ ಪ್ರಾಣ ಬೇಕಾದ್ರೂ ಕೊಡ್ತೀವಿ ಅಂತಾರೆ. ಇಂಥ ಒಂದು ಸ್ಥಿತಿಗೆ ಇವತ್ತು ಸರ್ಕಾರ ನಮ್ಮನ್ನು ತಂದಿಟ್ಟಿದೆ. ಮುಂದೆ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ, ಇದಕ್ಕೆ ಯಾವುದು ಮಾಡಬೇಡಿ, ಈ ಥರದ್ದು ಯಾವುದು ನೋವಾಗುವಂಥ ಕೆಲಸವನ್ನು ಮಾಡಬೇಡಿ ಅಂತ ಹೇಳ್ಬಿಟ್ಟು. ಇದನ್ನು ಮಾಡ್ಬೋದಾಗಿತ್ತು, ಯಾವಾಗಲೂ ಮಾಡ್ಬೋದಾಗಿತ್ತು. 2 ಎಕರೆ ಜಮೀನನ್ನ ಅವತ್ತಿನ ದಿನ ಅನೌನ್ಸ್ ಮಾಡ್ತಾರೆ, ಹಣವನ್ನು ಕೂಡ ಸ್ಯಾಂಕ್ಷನ್ ಮಾಡ್ತಾರೆ, ಸ್ವತಃ ಮುಖ್ಯಮಂತ್ರಿಗಳೇ ಯಡಿಯೂರಪ್ಪನವರೇ ನಿಂತ್ಕೊಂಡು ಮಾಡ್ತಾರೆ. ಅಲ್ಲಿ ಎಲ್ಲ ಖಾಲಿ ಸರ್ಕಾರವೇ ನಿಂತ್ಕೊಂಡು ಮಾಡುತ್ತೆ. ಆದರೆ ಸರ್ಕಾರಕ್ಕೆ ಯಾವುದೇ ಮಾಹಿತಿ ಇಲ್ಲದೇ ಇದನ್ನು ಮಾಡುತ್ತಾ? ಮಾಡ್ಬೋದಾಗಿತ್ತಲ್ಲ ಸರ್ಕಾರ. ಸರ್ಕಾರ ಮನಸ್ಸು ಮಾಡಿದ್ರೆ ಒಂದು ದಿವಸದ ಕೆಲಸ ಇದು ಎಲ್ಲ ಮಾಡ್ಬೋದು, ಮಾಡೋದಿಲ್ಲ. ಯಾಕೆ ಮಾಡೋದಿಲ್ಲ? ಅವ್ರಿಗೆ ಬೇಕಾಗಿಲ್ಲ ಇದು.
ಎಲ್ಲಿ ಬೇಕೋ ಬೇರೆಯವ್ರು ಮಾಡ್ತಾರೆ, ನಾವು ಮಾಡಲ್ಲ. ಯಾಕೆ ಈ ಥರ ಅನ್ಯಾಯ ಮಾಡ್ತಾ ಇದ್ದೀರಾ? ಒಬ್ಬ ಮೇಲ್ನೋಟಿಗೆ 200 ಚಿತ್ರಗಳಲ್ಲಿ ನಾಯಕ ನಟನಾಗಿ ಮಾಡಿರ್ತಕ್ಕಂಥವ್ರು, ಅವ್ರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಇವತ್ತು ನೀವು. ಕರ್ನಾಟಕದ 6.5 ಕೋಟಿ ಕನ್ನಡಿಗರು ಅಳ್ತಾ ಇದ್ದಾರೆ ಇವತ್ತು, ಪ್ರತಿಯೊಬ್ಬರ ಮನೆಯಲ್ಲೂ ಅಳ್ತಾ ಇದ್ದಾರೆ ಇವತ್ತು ಈ ಒಂದು ಸಮಾಧಿ ಧ್ವಂಸ ಆಗಿದ್ರಿಂದ. ಇನ್ನು ಮುಂದಾದರೂ ಅಲ್ಲಿ ಏನು ಇಲ್ಲದೆ ಇರ್ಬೋದು ಇವತ್ತು, ಆದರೆ ಆ ಶಕ್ತಿ ಅನ್ನೋದು ಅಲ್ಲಿದೆ. ಅವರ ಅಂತ್ಯ ಸಂಸ್ಕಾರವಾಗಿದ್ದ ಜಾಗದಲ್ಲಿ ಶಕ್ತಿ ಇದೆ. ಆ ಶಕ್ತಿಗೋಸ್ಕರ ನಾವು ಇನ್ನು ಮುಂದಿನ ದಿನಗಳಲ್ಲಿ ಸುಪ್ರೀಂ ಕೋರ್ಟ್ಗಾಗೂ ಹೋರಾಡ್ತೀವಿ, ಅದನ್ನ ಆ ಜಾಗವನ್ನು ವಶಪಡಿಸ್ಕೊಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.